Hubballi Dharwad ನಗರ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇರುವಂತಹ ಅರಳಿಕಟ್ಟೆ ಏರಿಯಾ ಅನ್ನುವಂಥ ಒಂದು ಸ್ಥಳದಲ್ಲಿ ಇವತ್ತು ಒಂದು ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಬೆಂಡಿಗೇರಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿರುವಂತಹ ಸೆಟ್ಲ್ಮೆಂಟ್ ಅನ್ನೋ ಏರಿಯಾದಲ್ಲಿ ಇರುವಂತಹ ಒಬ್ಬ ಸುರೇಶ್ ಅನ್ನುವಂತಹ ವ್ಯಕ್ತಿ ಸುಮಾರು ನಲವತ್ತು ವರ್ಷ ಆರೋಗ್ಯ ಸಮಸ್ಯೆಯಿಂದ ಮೃತ ಹೊಂದಿರ್ತಾನೆ. ಅವನ ಅಂತ್ಯಕ್ರಿಯೆಗೆ ಬಂದಂಥ ಒಂದು ಗುಂಪು ಮತ್ತು ಅಲ್ಲಿ ಸ್ಥಳೀಯವಾಗಿದ್ದಂಥ ಅರಳಿಕಟ್ಟೆ ಆ ಭಾಗದಲ್ಲಿದ್ದಂಥವರ ಒಂದು ಗುಂಪು, ಎರಡು ಗುಂಪುಗಳ ನಡುವೆ ಪ್ರಾರಂಭದಲ್ಲಿ ಗುರಾಯಿಸ್ತಾ ಇದೆಯಾ, ಆಮೇಲೆ ನಾನು ದೊಡ್ಡವನು ನೀನು ದೊಡ್ಡವನು ಅಂತ ಪ್ರಾರಂಭ ಆಗಿದ್ದು ಪರಸ್ಪರ ಹೊಡೆದಾಡೋವರೆಗೂ ಹೋಗಿದೆ. ಇದರಲ್ಲಿ ನಾಲ್ಕು ಜನರಿಗೆ ಪೆಟ್ಟುಗಳಾಗಿದೆ. ಆ ಪೆಟ್ಟುಗಳಾಗಿದ್ದಂಥವ್ರನ್ನ ಎರಡು ಪ್ರತ್ಯೇಕ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ. ಮತ್ತು ಸಾಕಷ್ಟು ಜನ ಪೆಟ್ಟಾಗಿರುವಂಥ ಅಂಥವ್ರನ್ನ ಇಮಿಡಿಯೇಟಾಗಿ ಆಸ್ಪತ್ರೆಗೆ ಬಿಟ್ಬಿಟ್ಟು ಅಲ್ಲಿಂದ ಮತ್ತೆ ತಪ್ಪಿಸ್ಕೊಂಡಿದ್ದಾರೆ. ಇದರಲ್ಲಿ ಎರಡು ಗುಂಪುಗಳು ಹಿಂದೆ ಎಲ್ಲ ಜೊತೆಗಿದ್ದಂಥವ್ರು, ಆಮೇಲೆ ನಂತರದಲ್ಲಿ ಸ್ವಲ್ಪ ಪರಸ್ಪರ ವೈಷಮ್ಯ ಬೆಳೆಸ್ಕೊಂಡು ಒಬ್ರಿಗೊಬ್ರು ಆಗದ ರೀತಿಯಲ್ಲಿ ಆಗಿದೆ. ಪ್ರಕರಣ ಕೇಸ್ ಮತ್ತು ಕೌಂಟರ್ ಕೇಸ್ ಎರಡನ್ನೂ ತೊಗೊಂಡಿದ್ದೀವಿ. ಯಾಕೆಂದರೆ ನಮಗೆ ಈಗಾಗಲೇ ಸಿಕ್ಕಿರುವಂಥ ಸಾಕ್ಷ್ಯಾಧಾರಗಳಲ್ಲಿ ಎರಡೂ ಗುಂಪುಗಳ ಕಡೆಯಿಂದ ಕೂಡ ಅಫೆನ್ಸ್ ಆಗಿರುವಂಥದ್ದು ಕಂಡು ಬಂದಿದೆ. ಹಂಗಾಗಿ ಕೇಸ್ ಕೌಂಟರ್ ಕೇಸನ್ನು ನಾವು ತಗೋತಾ ಇದ್ದೀವಿ. ಕೊಲೆ ಪ್ರಯತ್ನ, ಆರ್ಮ್ಸ್ ಆ್ಯಕ್ಟ್ ಮತ್ತು ರಾಯ್ಟಿಂಗ್ ಸೇರಿದಂತೆ ಇತರೆ ಕಲಂಗಳನ್ನು ಅಳವಡಿಸ್ಕೊಂಡು ನಾವು ಪ್ರಕರಣವನ್ನು ದಾಖಲು ಮಾಡ್ಕೋತಾ ಇದ್ದೀವಿ. ಇದರಲ್ಲಿ ಅವರು ಪ್ರಾರಂಭದಲ್ಲಿ ಜಗಳ ಆಡುವಂಥದ್ದು ತಳ್ಳೋದ್ರಿಂದ ಸ್ಟಾರ್ಟ್ ಆಗಿದ್ದು, ಆಮೇಲೆ ಅಲ್ಲೇ ಸಿಕ್ಕಂತಹ ಕಲ್ಲು ಬಡಿಗೆ ಎಲ್ಲ ತೊಗೊಂಡು ಒಬ್ರಿಗೊಬ್ರು ಹೊಡೆದಾಡಿರುವಂಥದ್ದು ನಮಗೆ ಕಂಡು ಬಂದಿದೆ. ಅದ್ರ ಜೊತೆಗೆ ಒಂದು ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಒಂದು ಖಡ್ಗದ ರೀತಿ ಇರುವಂಥ ಆಯುಧವನ್ನು ಕೂಡ ಉಪಯೋಗಿಸ್ಕೊಂಡು ಉಪಯೋಗಿಸಿ ಅದನ್ನು ಜಳಪಿಸ್ತಿರುವಂಥದ್ದು ಕಂಡು ಬಂದಿದೆ. ಹಾಗಾಗಿ ನಾವು ಶಹರ ಠಾಣೆಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳನ್ನು ನಾವು ದಾಖಲು ಮಾಡ್ಕೋತಾ ಇದ್ದೀವಿ. ಅದ್ರ ಜೊತೆ ಅಲ್ಲಿ ಆ ಭಾಗ ಏನಿದೆ ಸ್ವಲ್ಪ ಕ್ರೌಡ್ ಜಾಸ್ತಿ ಸೇರಿದಂಥ ಸಂದರ್ಭದಲ್ಲಿ ಈ ಥರ ಗೊಂದಲ ಆಗುವಂಥ ಸಾಧ್ಯತೆ ಇದೆ ಅಂತಂದು ನಮ್ಮ ಕೆಲ ಸಿಬ್ಬಂದಿಗಳನ್ನು ಕೂಡ ಅಲ್ಲಿ ನಿಯೋಜನೆ ಮಾಡಿದರು ನಮ್ಮ ಅಧಿಕಾರಿಗಳು. ಅಂದರೆ ಜನರಲಿ ಅದು ಮಂಟೂರು ರೋಡ್ ತುಂಬ ಹೆವಿ ಟ್ರಾಫಿಕ್ ಇರುವಂಥ ಏರಿಯಾ, ಮತ್ತು ಪೀಕ್ ಅವರ್ಸಲ್ಲಿ ಅಲ್ಲೆಲ್ಲ ಸುಮಾರು ಸಾವಿರಾರು ಜನ ಸೇರಿದಂಥ ಸಂದರ್ಭದಲ್ಲಿ ಏನು ನಡೆಯುತ್ತೆ ಮತ್ತು ಅಲ್ಲೇನಾದರೂ ಇದೆಯಾ ಫ್ರಿಕ್ಷನ್ ಅನ್ನುವಂಥದ್ದು ಅಬ್ಸರ್ವ್ ಮಾಡಲಿಕ್ಕೆ ಜನರಲಿ ಸಿಬ್ಬಂದಿಗಳು ಡೆಪ್ಯೂಟ್ ಮಾಡ್ತಾರೆ. ಅಲ್ಲಿ ಸ್ಥಳದಲ್ಲಿದ್ದಂಥ ನಮ್ಮ ಸಿಬ್ಬಂದಿ ಇಮಿಡಿಯೇಟಾಗಿ ಕಾರ್ಯೋನ್ಮುಖ ಆಗಿಬಿಟ್ಟು ಎರಡೂ ಗುಂಪುಗಳನ್ನು ಸಂಘರ್ಷವನ್ನು ತಡೀಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಅವನ ಕರ್ತವ್ಯಕ್ಕೆ ಕೂಡ ಅಡ್ಡಿಪಡಿಸಿದ್ದಾರೆ. ಅದೊಂದು ಪ್ರತ್ಯೇಕ ಪ್ರಕರಣವನ್ನು ಕೂಡ ದಾಖಲು ಮಾಡ್ಕೋತೀವಿ. ಎರಡೂ ಗುಂಪಿನ ಗುಂಪಿನಲ್ಲಿ ಎಲ್ಲ ಜಾತಿ ಸಮುದಾಯಕ್ಕೆ ಸೇರಿರುವಂಥವ್ರು ಇದ್ದಾರೆ. ಇದು ಯಾವುದೇ ರೀತಿ ಎರಡು ಸಮುದಾಯದ ನಡುವೆ ಅಥವಾ ಎರಡು ಕೋಮಿನ ನಡುವೆ ನಡೆದಿರುವಂಥ ಸಂಘರ್ಷ ಅಲ್ಲ. ಅದರ ಜೊತೆಗೆ ಈಗಾಗಲೇ ಎರಡೂ ಗುಂಪಿನಲ್ಲಿ ನಾಲ್ಕೈದು ಜನರನ್ನು ನಾವು ಪ್ರತ್ಯೇಕವಾಗಿ ವಶಕ್ಕೆ ತಗೊಂಡಿದ್ದೀವಿ. ಮತ್ತು ತನಿಖೆಯಲ್ಲಿ ಯಾರ್ಯಾರು ಪಾತ್ರ ವಹಿಸಿದ್ದಾರೆ ಆ ಒಂದು ಘಟನೆಯಲ್ಲಿ ಅನ್ನುವಂಥದ್ದು C C T V footage ಇರ್ಬೋದು, ಆಮೇಲೆ ಬೇರೆ ವಿಡಿಯೋದಲ್ಲಿ ಅಲ್ಲಲ್ಲಿ ಸ್ಥಳೀಯರಿದ್ದಂಥವ್ರು ಮಾಡಿರೋ ಮೊಬೈಲ್ ನಮಗೆ ಈಗಾಗಲೇ ಸಿಕ್ಕಿದೆ. ಮೊಬೈಲಿರುವಂಥ ವೀಡಿಯೋಸು ಯಾರ್ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಯಾಕೆ ಈ ಕೃತ್ಯ ಆಯಿತು ಮತ್ತು ಈ ಕೃತ್ಯದ ಹಿನ್ನೆಲೆಯಲ್ಲಿ ಯಾರಿದ್ದಾರೆ, ಯಾರಾದರೂ ಹಿನ್ನೆಲೆಯಲ್ಲಿ ಇದ್ಕೊಂಡು ಈ ಒಂದು ಕೃತ್ಯಗಳನ್ನ ಮಾಡಿಸಿದಾರ, ಪ್ರತಿಯೊಂದನ್ನು ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ. ಸ್ಥಳದಲ್ಲಿ ಪರಿಸ್ಥಿತಿ ಸಂಪೂರ್ಣ ಶಾಂತವಾಗಿದೆ. ಅಷ್ಟಾಗಿಯೂ ಕೂಡ ನಮ್ಮ ಕೆಲ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೀವಿ. ಯಾವುದು ಮತ್ತು ಹೆಚ್ಚುವರಿಯಾಗಿ ಮತ್ತು ರಾತ್ರಿ ಆದ ತಕ್ಷಣ ಬೇರೆ ಬೇರೆ ರೀತಿ ಕುಡಿದು ಬಂದು ಅಥವಾ ಇನ್ನೊಂದು ಮತ್ತೊಂದು ಆಗಬಾರ್ದು ಅಂತಂದು ಘಟನೆ ನಡೆದ ಸ್ಥಳ ಮತ್ತು ಆರೋಪಿಗಳು ಎಲ್ಲೆಲ್ಲಿ ಇದ್ದಾರೆ ಆ ಭಾಗದಲ್ಲಿ ಕೂಡ ಸ್ವಲ್ಪ ಸ್ಕೆಲಿಟಲ್ ಡಿಪ್ಲಾಯ್ಮೆಂಟನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಹುಬ್ಬಳ್ಳಿ ಧಾರವಾಡ ಏನಿದೆ ಅತ್ಯಂತ ಶಾಂತಿಯುತ ನಗರ, ಶಾಂತಿಪ್ರಿಯ ನಗರ. ಅವಳಿ ನಗರದಲ್ಲಿ ಎಲ್ಲ ಶಾಂತಿಪ್ರಿಯರಿರುವಂಥದ್ದು. ಈ ರೀತಿ ಕಿಡಿಗೇಡಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಅವರ ವೈಯಕ್ತಿಕ ದ್ವೇಷ ಮತ್ತು ವ್ಯತ್ಯಾಸಗಳ ಹಿನ್ನೆಲೆಯಲ್ಲಿ ಸಂಘರ್ಷಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಆತಂಕ ಆಗಬಾರ್ದು. ಹಾಗಾಗಿ ಭಾಳ ಸ್ಪಷ್ಟವಾದ ಸೂಚನೆಯನ್ನು ನಮ್ಮ ಅಧಿಕಾರಿಗಳಿಗೆ ನಾನು ನೀಡಿದ್ದೇನೆ. ಆದಷ್ಟು ಬೇಗ ಉತ್ತಮ ತನಿಖೆಯನ್ನು ಮಾಡಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರನ್ನ ಅರೆಸ್ಟ್ ಮಾಡುವಂಥ ಕೆಲಸ
ರೌಡಿ
ಅಲ್ಲ ಸರ್, ಈಗ
ಮಾಡ್ತೀವಿ.
ಶೀಟರ್ ಸರ್
ಪ್ರಮುಖವಾದ ಪ್ರಮುಖವಾದಂಥ ಕಾರಣ ಏನು ಸರ್?
ಘಟನೆಗೆ ಮೂಲ ಕಾರಣ ಏನು ಸರ್? ಘಟನೆಗೆ ಮೂಲ ಕಾರಣ
ಪ್ರಮುಖವಾದಂಥ ಕಾರಣ ಏನು?
ಘಟನೆಗೆ ಘಟನೆಗೆ ಮೂಲ ಕಾರಣ ಏನು ಅನ್ನುವಂಥದ್ದು ಕಂಪ್ಲೇಂಟ್ನಲ್ಲಿ ಅವ್ರವ್ರಿಗೆ ತಿಳಿದ ರೀತಿಯಲ್ಲಿ ಕೊಡ್ತಾರೆ.
ತಡಿ.
ಎರಡೂ ಗುಂಪಿನವರು ನಾವು ಭಾಳ ಒಳ್ಳೆಯವರು, ಎದುರು ಗ್ರೂಪ್ನವರೇ ಪ್ರವೋಕ್ ಮಾಡಿದ್ದು, ಎದುರು ಗ್ರೂಪ್ನವರೇ ಪ್ರಾರಂಭ ಮಾಡಿದ್ರು ಅನ್ನೋ ಟೈಪ್ ಕೊಡ್ತಾರೆ. ಬಟ್ ನಮಗೆ C C T V footage ಇರೋದ್ರಿಂದ ಮತ್ತು ನಮಗೆ ಕೆಲವು ವಿಡಿಯೋ ವಿಜುವಲ್ಸ್ ಸಿಕ್ಕಿರೋದ್ರಿಂದ ಭಾಳ ಸ್ಪಷ್ಟವಾಗಿ ಏನು ಮೂಲ ಕಾರಣ, ಆ ಎರಡು ಗುಂಪುಗಳು ಯಾವುವು, ಅವೇನು ಪ್ರತ್ಯೇಕವಾದ ಗುಂಪಂತ ಎಸ್ಟಾಬ್ಲಿಷ್ ಗುಂಪ್ಸ ಅಥವಾ ಲೂಸ್ ಗ್ರೂಪ್ಸಾ, ಅದೆಲ್ಲದನ್ನು ಅಸರ್ಟೈನ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್ ರೌಡಿ ಶೀಟರ್ ಸರ್ ಎಷ್ಟು ಜನ ಎರಡು ಕಡೆ ಇದಾರೆ ಅಂತಂದ್ರೆ?
ಅಂದರೆ ಹಿಂದೆ ಎರಡು ಎರಡು ಗ್ಯಾಂಗ್ನಲ್ಲಿ.
ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಾವು ರೌಡಿ ಚಟು ಚಟುವಟಿಕೆಯನ್ನು ನಿಯಂತ್ರಿಸಲಿಕ್ಕೋಸ್ಕರ ಈ ವರ್ಷದಲ್ಲೇ ಪ್ರಸಕ್ತ ಸಾಲಿನಲ್ಲಿ ಸುಮಾರು ಎಂಬತ್ತ್ಮೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳನ್ನ ಮತ್ತು ಡ್ರಗ್ ಪೆಡ್ಲರ್ಸ್ಗಳನ್ನು ಗಡಿಪಾರು ಮಾಡುವಂಥ ಕೆಲಸ ಮಾಡಿದ್ವಿ. ಮತ್ತು ನಾಲ್ಕು ಜನ ನಾಲ್ಕು ಜನ ರೌಡಿ ಶೀಟರ್ಗಳನ್ನು ನಾವು ಗೂಂಡಾ ಆ್ಯಕ್ಟಲ್ಲಿ ಈಗಾಗಲೇ ನ್ಯಾಯಾಲಯಕ್ಕೆ ಹಾಜರು ಮಾಡಿ ನ್ಯಾಯಾಲಯದ ಜೈಲಿಗೆ ಬಿಟ್ಟಿದ್ವಿ. ಬೇರೆ ಬೇರೆ ಕಡೆ, ಗುಲ್ಬರ್ಗ, ಆಮೇಲೆ ಬಳ್ಳಾರಿ, ಮೈಸೂರು, ಈ ರೀತಿ ನಾಲ್ಕು ಪ್ರತ್ಯೇಕ ಜೈಲುಗಳಿಗೆ ಈಗಾಗಲೇ ಬಿಟ್ಟು ಬರುವಂಥದ್ದು ಗೂಂಡ್ ಗೂಂಡಾ ಆ್ಯಕ್ಟನ್ನು ಜಾರಿ ಮಾಡಿದ್ದೀವಿ. ಅಡ್ವೈಸರಿ ಬೋರ್ಡ್ ಮುಂದೆ ಕೂಡ ಯಾವ ಕಾರಣಕ್ಕೆ ಅವ್ರನ್ನ ಗೂಂಡಾ ಆ್ಯಕ್ಟಲ್ಲಿ ಒಳಗಾಕಿದ್ದೀವಿ ಅನ್ನುವಂಥದ್ದನ್ನು ತಿಳಿಸಿದ್ದೀವಿ. ಮತ್ತು ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವಂಥ ಕೆಲವರು ಯಾರನ್ನ ಈ ರೀತಿ ನಾವು ಗೂಂಡಾ ಆ್ಯಕ್ಟಲ್ಲಿ ಹಾಕಿದ್ದೀವಿ ಅವರ ಪರ ವಿರೋಧ ಇರುವಂಥವ್ರು ಕೂಡ ಇರುವಂಥದ್ದು ನಮಗೆ ತಿಳಿದು ಬಂದಿದೆ. ಎರಡೂ ಗ್ರೂಪ್ಗಳಲ್ಲಿ ಕೆಲವು ರೌಡಿ ಶೀಟರ್ಸು, ಅಂದರೆ ಯಾರ ಮೇಲೆ ಕೇಸಸ್ಸು ಇದೆ, ರೌಡಿ ಶೀಟರ್ ಮತ್ತು ಕೇಸಸ್ ಯಾರ ಮೇಲಿದೆ ಅವ್ರುಗಳು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿರುವಂಥದ್ದು ನಮಗೆ ಸ್ಪಷ್ಟವಾದ ಮಾಹಿತಿ ಇದೆ. ಕಂಪ್ಲೇಂಟಲ್ಲಿ ಏನು ಕೊಡ್ತಾರೆ ಅನ್ನುವಂಥದ್ದು ನಮ್ಮ ತನಿಖೆ ಪ್ರಾರಂಭ ಮಾಡಲಿಕ್ಕೆ ಒಂದು ಬೇಸಿಸ್ ಅಷ್ಟೇ. ಅದಾದಮೇಲೆ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತೆರೆಮರೆಯಲ್ಲಿ ನಿಂತ್ಕೊಂಡು ಯಾರಾದರೂ ಮಾಡ್ತಿರುವಂಥದ್ದು ಏನಿದ್ರೂ ಅದನ್ನು ಸಂಪೂರ್ಣ ತನಿಖೆಯನ್ನು ಮಾಡಲಾಗುತ್ತೆ.
ಸದ್ಯಕ್ಕೆ ಎಷ್ಟು ಜನರನ್ನ ವಶಕ್ಕೆ ತಗೊಂಡ್ರಿ ಸರ್?
ಎರಡೂ ಕಡೆ ಅಂದರೆ ಎರಡೂ ಗ್ರೂಪ್ಗಳಲ್ಲಿ ಸಬ್ ಸಪ್ರೇಟ್ ಒಂದು ಫೋರ್ ಟು ಫೈವ್ ಮೆಂಬರ್ಸ್ನ ನಾವು ಈಗಾಗಲೇ ವಶಕ್ಕೆ ತೊಗೊಂಡು ವಿಚಾರಣೆ ನಡೆಸ್ತಾ ಇದ್ದೀವಿ.
ಅಲ್ಲ, ಏನು ಬೈ
ಸರ್ ಸರ್ ಕಾಂಗ್ರೆಸ್ ಮುಖಂಡ ಮತ್ತು ಮುಖಂಡರ ಮಗ ಅಂತ ಹೇಳಿ.
ಅಲ್ಲ ಕೇಳಿ ಇಲ್ಲಿ
ಸೋಡಾ ಬಾಟಲು,
Pre
ಇಲ್ಲಿ ಕೇಳಿ,
ತಲವಾರು,
plan pre plan ಮಾಡಿ
ಅಲ್ಲ ಅಲ್ಲ ಒಂದು ನಿಮಿಷ ಕೇಳಿ, ಒಂದು
ಖಾರದ ಪುಡಿ.
ಗಲಾಟೆ ಮಾಡಿದ್ದಾರೆ ಅಂತ.
ನಿಮಿಷ ಕೇಳಿ. ಈಗ ಅಲ್ಲೇ ನಮ್ಮ ಸಿಬ್ಬಂದಿ ಮತ್ತು ಅಲ್ಲಿ ಪ್ರತ್ಯಕ್ಷದರ್ಶಿಗಳನ್ನ ಈಗಾಗಲೇ ನಾನು ಸ್ಥಳಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮತ್ತು ಪ್ರತಿ ಏರಿಯಾದಲ್ಲೂ ಒಂದಷ್ಟು ನ್ಯೂಟ್ರಲ್, ಯಾವುದೇ ರೀತಿ ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ದಿರುವಂಥ ಕೆಲವು ಲೋಕಲೈಟ್ಸ್ ಇದ್ದೇ ಇರ್ತಾರೆ, ನ್ಯೂಟ್ರಲ್ ವಿಟ್ನೆಸಸ್ಸು ಅಥವಾ ಭಾಳ ಶಾಂತಿಪ್ರಿಯ ಜನರು, ಅವರೆಲ್ಲ ಯಾವ ರೀತಿ ಘಟನೆ ಆಯಿತು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮತ್ತು ಸಾಕಷ್ಟು ಮಾಹಿತಿ ನಮಗೆ ಸಿ ಸಿ ಟಿ ವಿ ಫುಟೇಜಲ್ಲಿ ಇದೆ. ಹಾಗಾಗಿ ಇದು ಏನೇ ಇರಲಿ, ಅವರ ಎರಡು ಗುಂಪುಗಳ ಮಾಹಿತಿ ನಮಗೆ ಸಿ ಸಿ ಟಿ ವಿ ಫುಟೇಜಲ್ಲಿ ಇದೆ. ಹಾಗಾಗಿ ಇದು ಏನೇ ಇರಲಿ, ಅವರ ಎರಡು ಗುಂಪುಗಳ ನಡುವೆ ವೈಷಮ್ಯ ಇತ್ತು ಅಥವಾ ಬೇರೆ ಏನಾದರೂ ಕಾರಣ ಇತ್ತು, ಇಬ್ಬರು ಪ್ರಾರಂಭದಲ್ಲಿ ಜಗಳ ಮಾಡ್ಕೊಂಡಿದ್ದಕ್ಕೆ ಮತ್ತು ನನ್ನ ಗ್ರೂಪು ನಿನ್ನ ಗ್ರೂಪ್ ಅಂತ ಬಂತು, ಅದು ಏನೇ ಇದ್ರೂ ಕೂಡ ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ. ಆದಷ್ಟು ಬೇಗ ಈಗಾಗಲೇ ನಾವು ಕ್ರಮ ತೊಗೊಳ್ಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಎಫ್ ಐ ಆರ್ ಆಗುವಂಥದ್ದು ಒಂದು ಕಡೆ ಪ್ರೋಸೆಸ್ ಆದರೆ ನಾವು ಮತ್ತೆ ಆ ರೀತಿ ಕಾಗ್ನಿಸಬಲ್ ಅಫೆನ್ಸ್ ಆಗಬಾರ್ದು ಅಂತಂದು ಈಗಾಗಲೇ ನಾವು ಸಾಕಷ್ಟು ಜನರನ್ನ ವಶಕ್ಕೆ ತೊಗೊಳೋಂಥ ಕೆಲಸ ಮಾಡಿದ್ದೀವಿ. ಅತ್ಯಂತ ಪಾರದರ್ಶಕ ಮತ್ತು ಅತ್ಯಂತ ಪರಿಣಾಮಕಾರಿ ತನಿಖೆಯನ್ನು ಮಾಡಿಬಿಟ್ಟು ಈ ಶಾಂತಿ ಕಾಪಾಡುವಂಥ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವನ್ನು ಮುಂದುವರಿಸ್ತೀವಿ.